ಜೈಲಿನಲ್ಲಿ ಲಷ್ಕರ್ ಉಗ್ರ ನಾಸೀರ್ಗೆ ನೆರವು ನೀಡಿದ ಆರೋಪ. NIAಯಿಂದ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ. ಬಂಧಿತರನ್ನ ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ರಾಷ್ಟ್ರೀಯ ತನಿಖಾ ದಳ ಸಮಗ್ರವಾದಂಥ ತನಿಖೆಯನ್ನು ಮಾಡಿ ನಾಸೀರ್ಗೆ ಸಹಾಯ ಮಾಡ್ತಾ ಇದ್ದಂಥ ಮೂವರನ್ನ ವಶಕ್ಕೆ ಪಡೆದಿದ್ದಾರೆ. ಇದೀಗ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ಕಸ್ಟಡಿಗೆ ಪಡೆಯಲು ಕೋರ್ಟ್ಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ASI Chand Pasha, ಮನೋವೈದ್ಯ ನಾಗರಾಜ್, ಮತ್ತೊಬ್ಬರು ಅನೀಸ್ ಫಾತಿಮಾ, ಈ ಮೂವರನ್ನ ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ಕೋರ್ಟ್ನಲ್ಲಿ ಇವರನ್ನ NIA ಅಧಿಕಾರಿಗಳು ತಮ್ಮ ಕಸ್ಟಡಿಗೆ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕೆಂದರೆ ವಿಧ್ವಂಸಕ ಕೃತ್ಯಗಳನ್ನು ಮಾಡಿದಂಥ ಎಲ್ಲ ಘಟನಾವಳಿಗಳಿಗೂ ಈ ಶಂಕಿತ ಉಗ್ರ ನಾಸೀರ್ಗೂ ನೇರವಾದ ಸಂಪರ್ಕ ಇದೆ. ಅದು ರಾಮೇಶ್ವರಂ ಕೆಫೆಯ ಬ್ಲಾಸ್ಟ್ ಪ್ರಕರಣ ಆಗಿರಬಹುದು, ಮಂಗಳೂರಿನ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಪ್ರಕರಣ ಆಗಿರಬಹುದು, ಅಥವಾ ಶಿವಮೊಗ್ಗದಲ್ಲಿ ನಡೆದಿರುವಂಥ ವಿಧ್ವಂಸಕ ಕೃತ್ಯಗಳ ಹಿಂದೆ. ಜೊತೆಗೆ ಬೆಂಗಳೂರಿನ RT ನಗರದ ಕನಕನಗರದಲ್ಲಿ ಸ್ಲೀಪರ್ ಸೆಲ್ಗಳಿದ್ವಲ್ಲ, ಆ ಸ್ಲೀಪರ್ ಸೆಲ್ಗಳ ಜೊತೆಯೂ ಕೂಡ ಇವನು ನಂಟು ಹೊಂದಿದ್ದ ಅಂತ ಹೇಳಲಾಗ್ತಾ ಇದೆ. ಸೊ ಹೀಗಾಗಿ ಪೊಲೀಸರು, NIA ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ನೋಡಿ, ಒಂದು ಕೊಲೆ ಕೇಸಿನಲ್ಲಿ ಈ ಶಂಕಿತ ಉಗ್ರ ನಾಸೀರ್ ಪರಪ್ಪನ ಅಗ್ರಹಾರದಲ್ಲಿ ಇರ್ತಾನೆ. ಒಂದು ಕೊಲೆ ಕೇಸಿನಲ್ಲಿದ್ದಂಥ ಉಗ್ರ ಆ ಪರಪ್ಪನ ಅಗ್ರಹಾರದಲ್ಲಿರುವಂಥ ವಿಚಾರಣಾಧೀನ ಕೈದಿಗಳು ಅಥವಾ ಇನ್ನಿತರ ಕೈದಿಗಳು ಅವರಿಗೆ ಬ್ರೈನ್ ವಾಶ್ ಮಾಡಲಿಕ್ಕೆ ಮುಂದಾಗ್ತಾ ಇದ್ದ. ಬ್ರೈನ್ ವಾಶ್ ಮಾಡ್ತಾ ಲಷ್ಕರ್ ಎ ತೊಯ್ಬಾಗೆ ಸೇರಿಕೊಳ್ಳಿ ಅಂಥೇಳಿ ಮನಸ್ಸು ಬದಲಾವಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದ. ಇಂಥ ಖತರ್ನಾಕ್ ಶಂಕಿತ ಉಗ್ರ ತನ್ನ ಉಗ್ರ ಚಟುವಟಿಕೆಗಳ ವ್ಯಾಪ್ತಿಯನ್ನು ವಿಸ್ತಾರ ಮಾಡಲಿಕ್ಕೆ ಜೈಲನ್ನು ಕೂಡ ಬಳಸಿಕೊಳ್ತಾ ಇರುವಂಥ ಈ ಸಂದರ್ಭದಲ್ಲಿ ASI Chand Pasha ನೆರವಾಗಿದ್ದಾನೆ, ಸಹಾಯ ಮಾಡಿದ್ದಾನೆ. ಮತ್ತೊಂದು ಕಡೆ ಮನೋವೈದ್ಯ ನಾಗರಾಜ್, ಮತ್ತೊಂದು ಕಡೆ ಫಾತಿಮಾ ಎಂಬ ಮಹಿಳೆ, ಎಲ್ಲ ಚಲನವಲನಗಳನ್ನು ಸಂಪೂರ್ಣವಾಗಿ ಪ್ರತಿಯೊಂದು ಫುಟ್ ಪ್ರಿಂಟ್ಗಳನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಂಥ NIA ಯಾರ್ಯಾರು ಹೇಗೆ ಹೇಗೆ ವರ್ತಿಸ್ತಾ ಇದ್ದಾರೆ ಅನ್ನೋದನ್ನು ಸ್ಟಡಿ ಮಾಡಿ ಕೊನೆಗೆ ಅನೀಸ್ ಫಾತಿಮಾ, ನಾಗರಾಜ್ ಹಾಗೂ ಚಾಂದ್ ಪಾಷಾ ಈ ಮೂವರನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ. ಇನ್ನೊಬ್ಬ ಸಿಮ್ ಕೊಟ್ಟಿರುವಂಥ ವ್ಯಕ್ತಿ ಕೋಲಾರದವನು, ಆದರೆ ಅವನು ಪರಾರಿಯಾಗಿದ್ದಾನೆ. ಅವರ ತಂದೆ ತಾಯಿ ಅಥವಾ ಅವರ ಪೋಷಕರ ವಿಚಾರಣೆ ಕೂಡ ಆಗುತ್ತೆ.
ಸದ್ಯಕ್ಕಂತೂ ಈಗ NIA ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ, ಕಸ್ಟಡಿಗೆ ಪಡೆಯುವಂಥ ಎಲ್ಲ ಪ್ರಯತ್ನಗಳೊಂದಿಗೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಬೆಚ್ಚಿ ಬೀಳಿಸುವಂಥದ್ದು ಯಾಕೆಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಗೊತ್ತೇ ಇರೋದಿಲ್ಲ ಎಲ್ಲೆಲ್ಲಿ ಸ್ಲೀಪರ್ ಸೆಲ್ಗಳು ಅಡಗಿದ್ದಾವೆ ಅನ್ನೋದು ಗೊತ್ತಾಗೋದಿಲ್ಲ, ಯಾವಾಗ ವಿಧ್ವಂಸಕ ಕೃತ್ಯಗಳಿಗೆ ಮುಂದಾಗ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ. ಇಂಥ ಸಂದರ್ಭದಲ್ಲಿ ಜೈಲಿನಲ್ಲಿದ್ದಂಥ ಒಬ್ಬ ವ್ಯಕ್ತಿಗೆ ಸರ್ಕಾರಿ ಅಧಿಕಾರಿಗಳೇ ಹೋಗಿ ಸಪೋರ್ಟ್ ಮಾಡ್ತಾರೆ, ಸಹಾಯ ಮಾಡ್ತಾರೆ ಅಂತ ಹೇಳಿದ್ರೆ ಇದು ದಿಗ್ಭ್ರಮೆ ಆಗುತ್ತೆ. ಹೇಗೆ ಏನೆಲ್ಲ ಅವಕಾಶಗಳಿದ್ದಾವೆ, ಜೊತೆಗೆ ಮುಂದಿನ ಪ್ರೊಸೀಜರ್ಗಳೇನು ಸಿಗುತ್ತೆ, ಸದ್ಯದ ಅಪ್ಡೇಟ್ಸ್ ಏನು ಸಂತೋಷ್?
ದಶರಥ್, ಈಗಾಗಲೇ ಏನು ಶಂಕಿತ ಮೂವರು ಉಗ್ರರನ್ನೇನು ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು, NIA ಅಧಿಕಾರಿಗಳು. ಮೂವರನ್ನು ಕೂಡ ಈಗಾಗಲೇ NIA ಕೋರ್ಟ್ಗೆ ಹಾಜರುಪಡಿಸಿರುವಂತದ್ದು. ಮೂವರನ್ನು ಹಾಜರುಪಡಿಸಿರುವಂತಹ ಅಧಿಕಾರಿಗಳು ಅವ್ರನ್ನ ಕಸ್ಟಡಿಗೆ ಕೇಳ್ತಾ ಇರುವಂತದ್ದು. ಸುಮಾರು 6 ದಿನಗಳ ಕಾಲ ಒಂದು NIA ಅಧಿಕಾರಿಗಳ ಕಸ್ಟಡಿಗೆ ಹೆಚ್ಚಿನ ವಿಚಾರಣೆಯನ್ನ ಮಾಡ್ಲಿಕ್ಕೆ ಈಗಾಗಲೇ ಮನವಿಯನ್ನ ಮಾಡ್ತಾ ಇರುವಂತದ್ದು. ASI ಆದ ಚಾಂದ್ ಪಾಷಾ ಮತ್ತು ಅಲ್ಲ ಮನೋವೈದ್ಯನಾಗಿ ಕೆಲಸವನ್ನ ಮಾಡ್ತಿದ್ದ ನಾಗರಾಜ್ ಹಾಗೂ ಮೋಸ್ಟ್ ವಾಂಟೆಡ್ ಮತ್ತೆ ಹಲವು ಪ್ರಕರಣಗಳಲ್ಲಿ ಬೇಕಾಗಿರುವಂತಹ ಜುನೈದ್ ವಿದೇಶದಲ್ಲಿ ಏನು ತಲೆಮರೆಸ್ಕೊಂಡಿದ್ದಾನೆ, ಆತನ ತಾಯಿಯಾಗಿರುವಂತಹ ಫಾತಿಮಾ ಅನೀಸ್ ಏನಿದ್ರೆ ಈ ಮೂವರನ್ನು ಈಗಾಗಲೇ ವಶಕ್ಕೆ ಪಡಿಸ್ಕೊಂಡು ಬಂಧನವನ್ನು ಮಾಡಿರುವಂತದ್ದು. ಮೂರು ಜನರನ್ನು ಕೂಡ ಈಗಾಗಲೇ ತಮ್ಮ ವಶಕ್ಕೆ ಕೊಡಬೇಕು ಅಂತ ಹೇಳಿ ಇವ್ರನ್ನ ಹಾಜರು ಮಾಡಿದ್ದಾರೆ. ಸೊ ಕೋರ್ಟ್ ನಲ್ಲಿ ಏನು ಟಿ ನಾಸೀರ್ ಉಗ್ರ ಏನಿದ್ದಾನೆ, ಈತನ ಜೊತೆ ನಿರಂತರ ಇವರು ಮೂರು ಜನ ಸಂಪರ್ಕದಲ್ಲಿದ್ದಾರದ್ರ ಬಗ್ಗೆ ಈಗಾಗಲೇ ಅದಕ್ಕೆ ಬೇಕಾಗಿರುವ ಸಾಕ್ಷ್ಯಾಧಾರಗಳನ್ನ ಈಗ ನ್ಯಾಯಾಧೀಶರ ಮುಂದೆ ಇವರು ಸಲ್ಲಿಕೆಯನ್ನ ಮಾಡ್ತಾ ಇರುವಂತದ್ದು. ಅದನ್ನು ಮಾಡಿ 6 ದಿನಗಳ ಕಾಲವನ್ನು ಕೊಡಿ. ಅದರ ಜೊತೆಗೆ ಇವರ ಆಕ್ಟಿವಿಟೀಸ್ಗಳು ಏನಿತ್ತು, ಇವರ ಆಕ್ಟಿವಿಟೀಸ್ ಗಳಿಗೆ ಸಂಬಂಧಪಟ್ಟಾಗೆ ಒಂದಿಷ್ಟು ಮಾಹಿತಿಗಳನ್ನು ಕೂಡ ಈಗಾಗಲೇ ಕಲೆ ಹಾಕಿದ್ದಾರೆ, ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿದ್ದಾರೆ. ಆ ಎಲ್ಲಾ ಸಾಕ್ಷ್ಯಾಧಾರಗಳನ್ನು ಕೂಡ ನ್ಯಾಯಾಲಯಕ್ಕೆ ಕೊಟ್ಟು ಅಲ್ಲಿಯ ಮುಖಾಂತರ ಇವ್ರನ್ನ ಹೆಚ್ಚಿನ ವಿಚಾರಣೆ, ಅಂದ್ರೆ ಇವರು ಯಾವ ರೀತಿಯಾಗಿ ಸಂಪರ್ಕದಲ್ಲಿದ್ರು, ಎಲ್ಲೆಲ್ಲಿ ಭೇಟಿ ಆಗ್ತಾ ಇದ್ರು, ಯಾವ ರೀತಿಯಾಗಿ ಸಂಪರ್ಕಕ್ಕೆ ಬಂದ್ರು ಮತ್ತು ಏನೆಲ್ಲ ಮಾಹಿತಿಗಳನ್ನ ಈಗಾಗಲೇ ಕೊಟ್ಟಿದ್ದಾರೆ, ವಾಕಿ ಟಾಕಿಗಳನ್ನ ಕೊಡುವಂತಿದ್ರು. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗ್ತಾ ಇರುವಂತದ್ದು, ನಾವು ಇಲ್ಲಿ ರಾಜ್ಯದಲ್ಲೇ ಕೆಲಸಕ್ಕೆ ಇದ್ಕೊಂಡು ಸರ್ಕಾರಿ ಸೇವೆಯಲ್ಲಿರುವಂತ ಚಾಂದ್ ಪಾಷಾ ಇರ್ಬೋದು, ಇಲ್ಲ ಮನೋವೈದ್ಯ ಆಗಿರುವಂತ ನಾಗರಾಜ್ ಇರ್ಬೋದು. ಸೊ ಇವ್ರುಗಳು ಯಾವ ರೀತಿಯಾಗಿ ಅವ್ರಿಗೆ ಸಂಪರ್ಕವನ್ನ ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ ಅಂತ ಒಂದು ವಾಕಿ ಟಾಕಿಯನ್ನ ತೆಗೆದುಕೊಂಡ್ರೆ ಅದರ ಫ್ರೀಕ್ವೆನ್ಸಿಗಳನ್ನ ಸರಿಯಾಗಿ ಟ್ಯೂನ್ ಮಾಡ್ಕೊಂಡ್ರೆ ರಾಜ್ಯದಲ್ಲಿ ನಡೆಯುವ, ದೇಶದಲ್ಲಿ ನಡೆಯುವ ಎಲ್ಲಾ ಪೊಲೀಸ್ ವಿಚಾರಗಳು, ಗೌಪ್ಯ ವಿಚಾರಗಳೇನಿರುತ್ತೆ, ಕಮ್ಯುನಿಕೇಶನ್ ಇರ್ಬೋದು, ಕಮಾಂಡ್ ಸೆಂಟರ್ಗಳಿಗೆ ಮಾಹಿತಿಗಳು ಹೋಗೋದು ಬರುವಂತದ್ದು, ಈ ಎಲ್ಲಾ ಮಾಹಿತಿಗಳನ್ನ ಕುಳಿತಲ್ಲಿಯೇ ಶಂಕಿತ ಉಗ್ರರು ಇಲ್ಲ ಇತರ ಆರೋಪಿಗಳು ಯಾರಿರ್ತಾರೋ ಅವರೆಲ್ಲರೂ ಕೂಡ ತೆಗೆದುಕೊಳ್ತಾರೆ. ಹೀಗೆ ತೆಗೆದುಕೊಳ್ಳೋದ್ರಿಂದ ತುಂಬಾ ಸುಲಭವಾಗಿ ಇವರು ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡ್ಬೋದು ಮತ್ತು ಅದರ ಜೊತೆಗೆ ಅದನ್ನ ಎಕ್ಸಿಕ್ಯೂಟ್ ಮಾಡ್ಬೋದು. ಈ ಕಾರಣಕ್ಕಾಗಿ ವಾಕಿ ಟಾಕಿಗಳಿರ್ಬೋದು, ಇವನ್ನ ಎತ್ಕೊಳ್ಳುವಂಥದ್ದು ಮತ್ತು ಅದರ ಮಾಹಿತಿಯನ್ನ ಕಲೆ ಹಾಕ್ಲಿಕ್ಕೆ ಇದೇ ವಾಕಿ ಟಾಕಿ ಕೊಟ್ಟವ್ರು ಇರ್ಬೋದು, ಫೋನ್ಗಳನ್ನ ಕೊಟ್ಟಂತವ್ರು ಇರ್ಬೋದು, ಯಾವ ರೀತಿಯಾಗಿ ಕಮ್ಯುನಿಕೇಶನ್ಗಳಾಗಿದೆ. ಸೊ ಇದಕ್ಕೆ ಸೂಕ್ತವಾದ ಸಾಕ್ಷ್ಯಾಧಾರಗಳನ್ನ ಈಗ ಏನು NIA ಅಧಿಕಾರಿಗಳು ತೆಗೆದುಕೊಂಡಿದ್ದಾರೆ ಅನ್ನೋದನ್ನು ಕೂಡ ಈಗಾಗಲೇ ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನ ಮಾಡಿ ನ್ಯಾಯಾಲಯಕ್ಕೆ ಮನವರಿಕೆಯನ್ನ ಮಾಡಿಕೊಟ್ಟು ಇದನ್ನ ವಶಕ್ಕೆ ಬಿಡ್ತಾರೆ. ಇದಾದ ನಂತರ ಘಟನೆಗೆ ಸಂಬಂಧಪಟ್ಟಾಗ ಇವರನ್ನ ಮಹಜರನ್ನ ಮಾಡ್ಬೇಕಾಗತ್ತೆ. ಅದರ ಜೊತೆಗೆ ಹೆಚ್ಚಿನ ವಿಚಾರಣೆಗಳನ್ನು ಕೂಡ ಇವರು ಮಾಡ್ಬೇಕಾಗತ್ತೆ. ಈ ಕಾರಣಕ್ಕಾಗಿ ಸದ್ಯ ಇವ್ರನ್ನ ಈಗಾಗಲೇ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಮತ್ತೊಂದು ಕಡೆ ಏನು ಕೋಲಾರ ತಾಲೂಕಿನ ಭಟ್ರಳ್ಳಿ ಗ್ರಾಮದ ಸತೀಶ್ ಗೌಡ ಅಂತ ಏನಿದ್ದ ಆತ ಇಡೀ ಪ್ರಕರಣದಲ್ಲಿ ಒಂದು ಸಿಮ್ ಕಾರ್ಡ್ ಅನ್ನ ಇವರಿಗೆ ಕೊಟ್ಟಿದ್ದಾನೆ ಅನ್ನೋ ಮಾಹಿತಿ ಲಭ್ಯವಾಗಿತ್ತು. ಈ ಮಾಹಿತಿಯನ್ನ ಆಧಾರವಾಗಿ ಇಟ್ಕೊಂಡಿರುವಂತ NIA ಅಧಿಕಾರಿಗಳು ಇವತ್ತು ಸುಮಾರು 10 ಗಂಟೆಗೆ ಆತನ ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ಒಂದು ನೋಟಿಸ್ ಅನ್ನ ಅವ್ರ ಮನೆಗೆ ನೀಡಿ ಬಂದಿರುವಂತದ್ದು. ಆದ್ರೆ ಆತ ಮನೆಯಲ್ಲಿ ಇರ್ಲಿಲ್ಲ. ಅವರ ಕುಟುಂಬಸ್ಥರಿಗೆ ಈ ನೋಟಿಸ್ ಅನ್ನು ಜಾರಿ ಮಾಡಿ ಬಂದಿದ್ದಾರೆ. ಸತೀಶ್ ಬಂದ್ರೆ ಆತನಿಗೆ ಮಾಹಿತಿಯನ್ನು ಕೊಡಿ, ವಿಚಾರಣೆಗೆ ಬಂದು ನಮ್ಮ ಕಚೇರಿಯಲ್ಲಿ ಹಾಜರಾಗ್ಲಿಕ್ಕೆ ಹೇಳಿ ಅಂತ. ಆದ್ರೆ ಆತ ಅಲ್ಲಿಂದ ಎಸ್ಕೇಪ್ ಆಗಿರುವಂತಹ ಸಾಧ್ಯತೆಗಳು ಇರುವಂತದ್ದು. ಈತ ವೈಟ್ ಫೀಲ್ಡ್ ಬಳಿ ಒಂದು ಮೊಬೈಲ್ ಅಂಗಡಿಯಲ್ಲಿ ಕೆಲಸವನ್ನು ಮಾಡ್ಕೊಂಡಿದ್ದ. ಹೀಗಾಗಿ ಸುಲಭವಾಗಿ ಅಲ್ಲಿಂದ ತಂದು ಆತ ಸಿಮ್ ಕಾರ್ಡ್ ಕೊಟ್ಟಿದ್ದಾನೆ ಅನ್ನೋ ಮಾಹಿತಿ ಸದ್ಯ ಬಹಿರಂಗವಾಗಿರುವಂತದ್ದು. ಸೊ ಇವೆಲ್ಲವನ್ನ ಆಧಾರಗಳು ಇಟ್ಕೊಂಡು ಇವ್ರನ್ನ ವಶಕ್ಕೆ ಪಡೆದು ಇನ್ನು ಹೆಚ್ಚಿನ ತನಿಖೆ ನಡೆಸಲಿಕ್ಕೆ NIA ಅಧಿಕಾರಿಗಳು ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿರುವಂತದ್ದು. Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ. ಬೆಂಗಳೂರು ಕೋಲಾರದಲ್ಲಿ ಶಂಕಿತರ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ಜೈಲಿನಲ್ಲಿ ಉಗ್ರನ ಜೊತೆ ನಂಟು ವಿಚಾರ ಇದೆಯಲ್ಲ, NIA ತನಿಖೆ ಮಾಡುವ ವೇಳೆ ಈ ವಿಚಾರ ಗಮನಕ್ಕೆ ಬಂದಿದೆ ಅಂತ. ಇದು ಕೇವಲ ಬೆಂಗಳೂರಿಗೆ ಸೀಮಿತವಾದ ವಿಚಾರ ಅಲ್ಲ, ಹೊರ ದೇಶದ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ನಂಟಿರಬಹುದು ಅಂತ ಹೇಳಿ ಮಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಇದು ಕೇವಲ ಬೆಂಗಳೂರಿಗೆ ಸೀಮಿತವಾಗಿ ನೋಡೋಕ್ಕಾಗೋದಿಲ್ಲ, ಬೇರೆ ಬೇರೆ ದೇಶಗಳ ಜೊತೆಯೂ ಕೂಡ ಸಂಪರ್ಕ ಇರಬಹುದಾದ ಸಾಧ್ಯತೆಗಳಿದ್ದಾವೆ. ಕೇಂದ್ರ ಕಾರಾಗೃಹದಿಂದ ಇಬ್ಬರು ಮತ್ತು ಮೂವರನ್ನ ಪತ್ತೆ ಹಚ್ಚಿದ್ದಾರೆ. NIA ತನಿಖೆ ಯಾವ ದಿಕ್ಕಿನಲ್ಲಿ ಹೋಗುತ್ತೆ ನೋಡಬೇಕು. ಬೇರೆ ಜೈಲುಗಳಲ್ಲಿ ಇದೇ ರೀತಿಯ ಅಕ್ರಮದ ಶಂಕೆ ಇದ್ದರೆ ಬಂದಿಖಾನೆ ಇಲಾಖೆ ಅದನ್ನು ನಿಯಂತ್ರಣ ಮಾಡುತ್ತೆ. NIA ತನಿಖೆ ಮಾಡಿ ನಮಗೂ ಕೂಡ ಮಾಹಿತಿಯನ್ನು ಕೊಡುತ್ತೆ ಅಂತ ಜಿ ಪರಮೇಶ್ವರ ಮಂಗಳೂರಿನಲ್ಲಿ ಮಾತನಾಡಿದ್ದಾರೆ.
ಒಂದಿಷ್ಟು ಮಾಹಿತಿ ಹಿಂದೆ ರ್ಯಾಡಿಕಲೈಸೇಷನ್ ಮಾಡ್ತಾರೆ ಅಂತೇಳಿ 2023ರಲ್ಲಿ ನಮ್ಮ ಸೆಂಟ್ರಲ್ ಪ್ರಿಸನ್ನಲ್ಲಿ ಒಂದಿಷ್ಟು ಮಾಹಿತಿಯನ್ನು ತಗೊಂಡು ಒಂದು ಇಬ್ಬರು ಮೂರು ಜನರನ್ನು ಐಡೆಂಟಿಫೈ ಮಾಡಿದರು. ಅದಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ಇವತ್ತು 3-4 ಜನರನ್ನು ಅವರು ವಶಕ್ಕೆ ತಗೊಂಡಿದ್ದಾರೆ.
ವಶಕ್ಕೆ ತಗೊಂಡಿದ್ದಾರೆ.
ಮುಂದೆ ಅವ್ರದ್ದು ಏನು ತನಿಖೆ ಯಾವ ದಿಕ್ಕಿನಲ್ಲಿ ಹೋಗುತ್ತೆ ಅಂಥೇಳಿ ನಮಗೆ ಗೊತ್ತಿಲ್ಲ.
ಸರ್, ಈಗ ಕಾರಾಗೃಹದಲ್ಲಿ ನಾಸೀರ್ಗೆ ಆ ಥರ ಹೆಲ್ಪ್ ಮಾಡಿದ್ದಾರೆ. ಅದೇ ಥರ ಬೇರೆ ಜೈಲ್ಗಳಲ್ಲೂ ತುಂಬ ಆಕ್ಟಿವಿಟೀಸ್ಗಳು ನಡೀತದೆ. ಅದನ್ನು ಕಡಿವಾಣ ಹಾಕ್ಲಿಕ್ಕೆ ಸರ್ಕಾರ ಯಾವ ರೀತಿ?
ಅಲ್ಲ, ಅದು ಆ ಥರ ಇದ್ದರೆ ನಾವು ಮೊದಲು ನಮ್ಮ ವಿದಿನ್ the ಪ್ರಿಸನ್ ಡಿಪಾರ್ಟ್ಮೆಂಟ್ನವರು ಅದನ್ನೆಲ್ಲ ಕಂಟ್ರೋಲ್ ಮಾಡ್ತಾರೆ. ಡ್ರಗ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ಇಂಥ ರ್ಯಾಡಿಕಲೈಸೇಷನ್ ಮಾಡ್ತಕ್ಕಂಥ ವಿಚಾರಗಳಿರ್ಬೋದು. ಅದನ್ನು ಹೊರತುಪಡಿಸಿ ಇನ್ನೂ ಏನಾದರೂ ಇದ್ದರೆ ಅದು NIAನವರು ಇರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಏಜೆನ್ಸಿನವರು ಅದನ್ನು ಮಾನಿಟರ್ ಮಾಡ್ತಿರ್ತಾರೆ. ಟೆರರಿಸ್ಟ್ ಆ್ಯಕ್ಟಿವಿಟೀಸಿಗೆ ಸಂಬಂಧಪಟ್ಟಿದ್ದೆಲ್ಲ ಅವರು ಮಾಹಿತಿಗಳು ತಗೊಳ್ತಾರೆ. ಯಾಕೆಂದರೆ ಲಿಂಕ್ಗಳು ಬರೀ ಬೆಂಗಳೂರಲ್ಲಿ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಮಾತ್ರ ಇರೋದಿಲ್ಲ, ಹೊರಗಡೆ ಹೊರ ದೇಶದಲ್ಲಿರ್ಬೋದು ಅಥವಾ ಹೊರಗಡೆ ಇರ್ಬೋದು. ಅದನ್ನು ಅವರು ಮಾನಿಟ್ರ್ ಮಾಡಿ ನಮಗೂ ತಿಳಿಸ್ತಾರೆ ಒಂದೊಂದು ಸಾರಿ. ಇಲ್ಲದೆ ಹೋದರೆ ಅವರೇ ನೇರವಾಗಿ ಕ್ರಮ ತಗೊಳ್ತಾರೆ. ಹಿಂದೆ ರ್ಯಾಡಿಕಲೈಸೇಷನ್ ಮಾಡ್ತಾರೆ ಅಂತೇಳಿ 2023ರಲ್ಲಿ ನಮ್ಮ ಸೆಂಟ್ರಲ್ ಪ್ರಿಸನ್ನಲ್ಲಿ ಒಂದಿಷ್ಟು ಮಾಹಿತಿಯನ್ನು.